ಓ, ಏಕೆ ಹೋಗಲ್ವಾ? ನಿಮ್ಮಪ್ಪ ಬೇಡವಾ? ನಿಮ್ಮಮ್ಮ ಬೇಡವಾ? ಹಿಂಗೆ ಲಾಕ್ ಮಾಡಿಬಿಟ್ರೆ ಔಸ್ಕತಿಯಾ? ಯಾಕೆ ಹೊಡಿತಾರ ಅವರು? ನಿಂಗೆ ಕೇಳಿದ್ರೆ ಕಾಸು ಕೊಡಲ್ವಾ? ಯಾಕೆ ಕೊಡಲ್ಲ ನಿಂಗೆ ಕಾಸು? ಎಷ್ಟು ಎಷ್ಟು ಕಾಸು ಇದ್ದದ್ದು ನಿಮ್ಮ ಅಪ್ಪನ ಹತ್ರ? ಎಷ್ಟು? ಅಷ್ಟಿದೆಯಾ? ಎಷ್ಟು ಎಷ್ಟು ಕಾಸಿದೆ ನಿಮ್ಮ ಅಪ್ಪನ ಹತ್ರ? ಅಷ್ಟಿದೆಯಾ? ಆದರೂ ಕೊಡಲ್ವಾ? ಯಾಕೆ ಕೊಡಲ್ಲ? ನನಗೆ ಗೊತ್ತಾಯ್ತಲ್ಲ ನಿಂಗೆ ಯಾಕೆ ಕಾಸು ಕೊಡ್ತಿಲ್ಲ ಅಂತ. ನಿಂಗೆ ಏನು ಕಾಸು ಬೇಕು? ಬಪ್ಪ ಇಲ್ಲಿ ಬಾರೋ ಬೇಕಲ್ಲ. ಹ್ಞೂ ಹ್ಞೂ ಮಾತ್ರ ನಾನು ನನಗೆ ಹುಷಾರಿಲ್ಲಲ್ಲ, ಅದಕ್ಕೆ. ನೀನು ನೀನು ಬಿಡ, ನೀನು ನುಂಗ್ಬಾರ್ದು ಕೊಡಪ್ಪ ನನಗೆ. ಹ್ಞೂ, ನನಗೆ ನಾನು ತಗೋತೀನಿ, ನಾನು ತಗೋತೀನಿ, ನಂಗೆ ಗೊತ್ತು ನಾನು ತಗೊಳ್ಳೋದು. ಹ್ಞೂ, ನಿಮ್ಮಪ್ಪ ಕೂಗ್ತಾ ಇದ್ದಾರೆ, ಹೋಗಲ್ವಾ? ಹ್ಞೂ, ಆಯಿತು. ನೀನು ಹೋಗಲ್ವಾ? ನಿಮ್ಮ ಪಪ್ಪ.